Moneymarga YouTube ಚಾನಲ್ಗೆ ಸ್ವಾಗತ. ಈಗಾಗಲೇ ಒಂದಿಷ್ಟು ವಿಡಿಯೋಸ್ಗಳನ್ನ ನೋಡಿರ್ತೀರ, ಇನ್ನೂ ನೋಡದೇ ಇರೋರು ದಯವಿಟ್ಟು ನೋಡ್ಕೊಂಬನ್ನಿ. ಮುಖ್ಯವಾಗಿ ಕೆಲವೊಂದು video topic, interesting topic videos ಇರ್ತವೆ. ಸೊ ಆ ವೀಕಿಂದು ಟಿಪ್ಸ್ ಇರ್ಬೋದು, ಅಂಥದ್ದೆಲ್ಲ ಬಿಟ್ಬಿಟ್ಟು ಇಂಪಾರ್ಟೆಂಟ್ ಟಿಪ್ಸ್ ಅಥವಾ ಒಂದು ಇಂಪಾರ್ಟೆಂಟ್ ಟೆಕ್ನಿಕ್ ಇಂಥದ್ದೆಲ್ಲ ವಿಡಿಯೋಸ್ ಖಂಡಿತವಾಗ್ಲೂ ನೀವು ನೋಡಬೇಕಾಗತ್ತೆ. ಸೊ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗದೆ ನನ್ನ ವಾಚ್ ಲಿಸ್ಟಲ್ಲಿ ಇಲ್ಲ ಅಂದರೆ, ನನ್ನ ಚಾನಲ್ ನೋಡ್ತಾ ಇಲ್ಲ ಅಂದರೆ ದಯವಿಟ್ಟು ಆ ಈ ಚಾನಲ್ ಏನು ಕಾಣಿಸ್ತಾ ಇದೆ ಅದಕ್ಕೆ ಸಬ್ಸ್ಕ್ರೈಬ್ ಆಗಿ. ಸೊ ಲೋಗೋ Moneymarga ಕನ್ನಡದಲ್ಲೇ ಇದೆ. ಸೊ ಕನ್ನಡಿಗರಿಗೋಸ್ಕರ ಮಾಡಿರೋವಂಥ ಚಾನಲ್, ಕನ್ನಡದಲ್ಲೇ ಎಲ್ಲ ಎಕ್ಸ್ಪ್ಲನೇಷನ್ ಬರುತ್ತೆ. ಸೊ ವಿಷಯ ಏನಂದರೆ, ಮಾರ್ಕೆಟಲ್ಲಿ ಟ್ರೇಡ್ ಮಾಡಬೇಕು, ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬೇಕು, ಆ ಥರ ಒಂದಿಷ್ಟು ಸಾವಿರಾರು ಕ್ವಶನ್ಸ್ ಇರ್ತವೆ. ಎಲ್ಲಿ ಇನ್ವೆಸ್ಟ್ ಮಾಡಲಿ, ಯಾವುದ್ರ ಮುಖಾಂತರ ಮಾಡಲಿ. ಸೊ ಎಲ್ಲಿ ಇನ್ವೆಸ್ಟ್ ಮಾಡೋದು ದೊಡ್ಡ ಟಾಪಿಕ್ಕು. ಅದು ಫಂಡಮೆಂಟಲ್ಸು, ಟೆಕ್ನಿಕಲ್ಸ್ ವಿಷಯಗಳು ಹೇಳ್ತಾ ಇರ್ತೀನಿ ಮಧ್ಯೆ ಮಧ್ಯೆ. ನೋಡಿ ನೋಡಿಬಿಟ್ಟು ಆ ವಿಷಯಗಳನ್ನ ತಕ್ಕನಾಗೆ ಒಂದು ಆಯಾ ಫಂಡಮೆಂಟಲ್ಸ್, ಬೇಸಿಕಲಿ ಫಂಡಮೆಂಟಲ್ಸ್, ಟೆಕ್ನಿಕಲ್ಗಿಂತ ಫಂಡಮೆಂಟಲ್ಸ್. ಟೆಕ್ನಿಕಲ್ ತುಂಬ ಸ್ಟ್ರಾಂಗ್ ಇದು, ಫಂಡಮೆಂಟಲ್ ಫೇಲ್ ಆದರೆ ಒಂದೇ ಸಲ ಫಾಲ್ ಆಗೋ ಚಾನ್ಸಸ್ ಇದೆ. ಎಕ್ಸಾಂಪಲ್, ನಿನ್ನೆ ಇದು ಒಂದು ಟಾಟಾ ಪವರ್. ಟಾಟಾ ಪವರು ಖಂಡಿತವಾಗ್ಲೂ ಒಂದು ಚೆನ್ನಾಗಿ ಬೂಮಲ್ಲಿತ್ತು. ಒಂದು ವರ್ಷದಲ್ಲಿ more than one hundred percent ಕೊಟ್ಟಿದೆ. ಆದರೆ ಒಂದು ಸಡನ್ನಾಗಿ ಮುಖ್ಯವಾದ ಒಂದು ವರ್ಷದ ರಿಟರ್ನ್ ಏನಿದೆ, profit loss ಸ್ಟೇಟ್ಮೆಂಟ್ ನೋಡಿದಾಗ, ಸೊ ಕಳೆದ ವರ್ಷದ ಒಂದು ಪ್ರಾಫಿಟ್ಗಿಂತ ಈ ವರ್ಷದ ಕಡಿಮೆ ಆಗಿದೆ, ಸ್ವಲ್ಪ ಕಡಿಮೆ ಆಗಿರೋದು. ಸ್ವಲ್ಪ ಸ್ವಲ್ಪ ಅಂದರೆ ಪರ್ಸೆಂಟೇಜಲ್ಲಿ ಒನ್ ಪರ್ಸೆಂಟ್ ಆಲ್ಸೋ ಮ್ಯಾಟರ್ ಆಗುತ್ತೆ. ಸೊ ಈ ಥರದ್ದೆಲ್ಲ ಒಂದು ಟೆಕ್ನಿಕಲ್ಲು ಫಂಡಮೆಂಟಲ್ಸ್ ಎಲ್ಲ ಇದ್ದಾಗ ಮಾತ್ರ ಒಂದು ನಿಮಗೆ stock market ಅರ್ಥ ಆಗುತ್ತೆ. stock market ಮಾಡಲಿಕ್ಕೆ ಬ್ರೋಕರ್ ಒಂದು ಬೇಕು, ಸಬ್ ಬ್ರೋಕರ್. ಡೈರೆಕ್ಟಾಗಿ ನಾವು ಒಂದು ಎನ್ ಎಸ್ ಸಿ ಅಥವಾ ಬಿ ಎಸ್ ಸಿಗೆ ರೀಚ್ ಆಗೋಕ್ಕಾಗಲ್ಲ. ನೀವು ಈಗಾಗಲೇ ಒಂದಿಷ್ಟು stock market ಎಂಟ್ರಿ ಆಗಿರ್ತೀರ. ಅದರಲ್ಲೂ ಟಾಪ್ ಒಂದು ಬ್ರೋಕರ್ಸ್ ಏನಿದ್ದಾರೆ, ಸಬ್ ಬ್ರೋಕರ್ಸು, ಅದರಲ್ಲೂ ಜೆರೋದಾ ಅಂಥವ್ರು ತುಂಬ ಒಂದು ಚೀಪ್ ಅಂತ ಬಂದಿದ್ದು, ಕನ್ನಡದವ್ರದ್ದೇ ಒಂದು ಆ್ಯಪ್. ಮೋರಾರ್ಲೆಸ್ ನನಗೆ ಜೆರೋದಾ ಇಷ್ಟ ಈಗಾಗಿದೆ. ತುಂಬ ಇಷ್ಟ ಯಾಕೆ ಅಂದರೆ, ಈಗೀಗ ನಿಮಗೆ ಫ್ಯೂಚರ್ ಆಪ್ಷನ್ಸು ಅಥವಾ ಏನೇ ಒಂದು ಬೈ ಸೆಲ್ ಮಾಡಲಿಕ್ಕೆ ಈ ಸೆನ್ಸಿಬಲ್ ಅಂತ ಕೊಡ್ತಾನೆ, ಇದು ಫ್ರೀ ಆಗಿರುತ್ತೆ. ಇದು ಬೇಸಿಕ್ಕಾಗಿ ನಾನು ಒಂದು ವಿಡಿಯೋ ಮಾಡಬೇಕು ಅಂತಿದ್ದೆ, ಒಂದು ಮಾರ್ಕೆಟ್ ಒಂದು ಫಾಲ್ ಆದಾಗಿಂದ ಇದು ಮಾಡಲಿಕ್ಕಾಗಲಿಲ್ಲ.
ಸೊ ರಿಟರ್ನ್ ಒಂದು ಇದಾಯಿತು. ನಂದು ಆ್ಯಕ್ಚುಲಾಗಿ ಒಂದು ಡಮ್ಮಿ ಒಂದು ಟ್ರೇಡ್ ಹಾಕಿದೆ. ಇದರಲ್ಲಿ ಒಂದು ಏನಂದರೆ ಅಡ್ವಾಂಟೇಜ್ ಸೆನ್ಸಿಬಲ್ದು ಸೆನ್ಸಿಬಲ್ ಸೆನ್ಸ್ the bull ಅಂತ ಒಂಥರ ಆ ಥರ ಅರ್ಥದಲ್ಲಿ ಏನೋ ಇಟ್ಟಿದ್ದಾರೆ. Virtual portfolio ಕ್ರಿಯೇಟ್ ಮಾಡ್ಬೋದು. ಸೊ ಒಂದು ಡಮ್ಮಿ ಒಂದು ಆರ್ಡರ್ ಹಾಕಿಬಿಟ್ಟು ಪುಟ್ಟು ಬೈ ಸೆಲ್ ಅಂತೆಲ್ಲ ಹೇಳ್ತಿರ್ತೀನಿ. ಪುಟ್ಟು ಕಾಲ್ ಮಾರ್ಕೆಟ್ ಅಪ್ ಹೋಗ್ತಿದ್ರೆ ಒಂದು ಕಾಲ್ ಸೈಡ್ ಹಾಕುವಂಥದ್ದು, ಅಥವಾ ಒಂದು ಡೌನ್ ಮಾರ್ಕೆಟಲ್ಲಿ ಪುಟ್ ಹಾಕುವಂಥದ್ದು, ಈ ಥರದೆಲ್ಲ ಮಾಡೋದು ಆಪ್ಷನ್ಸು. ಇವನ್ ಇವ್ರದೇ ಒಂದು ಲರ್ನಿಂಗ್ಗೋಸ್ಕರ ಹಿಂದಿ ಮತ್ತು ಕ ಇಂಗ್ಲೀಷ್ನಲ್ಲಿ ವಿಡಿಯೋಸ್ ಇದೆ. ಇವನ್ ಜೆರೋದಾಗ ಹೋದರೂ ಮೂಲದಲ್ಲಿ ಅವ್ರ ವಾರ್ಸಿಟಿ ಇಲ್ಲಿದೆ. ಸೊ ನಾನು ಇದು ಸೆನ್ಸಿಬಲ್ಗೋಸ್ಕರ ಮುಂಚೆ ಇದಕ್ಕೆ ಪೇ ಮಾಡಬೇಕಾಗಿತ್ತು, ಇದು ಫ್ರೀ. ಇದು ಜೆರೋದಾ ಮತ್ತು ನನ್ನ ಏಂಜಲ್ ಒನ್ ಬ್ರೋಕರಿಂಗಲ್ಲಿ ಕೊಡ್ತಾ ಇದ್ದಾನೆ ಇದು ಸೆನ್ಸಿಬಲ್. ಸೊ ಆಪ್ಷನ್ಸ್ ಟ್ರೇಡರ್ಸು ದಯವಿಟ್ಟು ಇದನ್ನು ಯೂಸ್ ಮಾಡಿ. ಸ್ಟ್ರಾಟ್ ಸ್ಟ್ರಾಟಜಿ ಒಂದು ಬಿಲ್ಡ್ ಮಾಡ್ಬೋದು. ಸೊ ಬೇಸಿಕ್ಕಾಗಿ ಒಂದು ಸ್ಟ್ಯಾಂಡಲ್ಲು ಸ್ಯಾಂಗಲ್ಲು ಇದೆಲ್ಲ ಗೊತ್ತಾಗಲ್ಲ, ಬಟ್ ಇವರೇ ಒಂದಿಷ್ಟು ಇವಾಗ ನೋಡ್ತಿರ್ಬೋದು. ಇದೆಲ್ಲ ಸ್ವಲ್ಪ ಅರ್ಥ ಮಾಡ್ಕೊಬೋದು, ಮಾಡ್ಕೊಬೇಕಾಗತ್ತೆ. ನಮ್ಗೆ ಅರ್ಥ ಆಗಲ್ಲ ಅಷ್ಟು ಸುಲಭದಲ್ಲಿ. ಆಪ್ಷನ್ಸ್ ಟ್ರೇಡರ್ಸ್ ವೆರಿ ಒಂದು ಡಿಫಿಕಲ್ಟ್ ಟಾಪಿಕ್ ಇದು. ನಮ್ಮ ಎಕ್ಸ್ಪೈರಿ ಮೇಲೂ ಡಿಪೆಂಡ್ ಆಗುತ್ತೆ. ಹತ್ತಿರ ಆದಷ್ಟು ನಿಮಗೆ ಲಾಸ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ, ದೂರ ಇದ್ದಷ್ಟು ಅದ್ರ ವ್ಯಾಲ್ಯೂ ಏನು ಹುಟ್ಟೇ ಇರಲ್ಲ ಕೆಲವು ಸಲ. ಸೊ ಹಾಗಾಗಿ ಒಂದು ನೋಡಿಕೊಂಡು ಇನ್ವೆಸ್ಟ್ ಮಾಡುವಾಗ ಸೊ ಬೈ ಬೈ ಇವಾಗ ನಮ್ಗೇನು ಅನಿಸುತ್ತೆ, ನಾಡಿದ್ದು ಮಾರ್ಕೆಟ್ ಓಪನ್ ಆಗ್ತಾ ಪಾಸಿಟಿವ್ ಇದೆ, ಬುಲ್ಲಿಶ್ ಇದೆ ಟ್ರೆಂಡ್. ಸೊ ನಾನು ಬೈ ಕಾಲ್ ಕೊಡ್ತಾ ಒಂದು ಬೈ ಕಾಲ್ಗೆ ಏನು ಸ್ಟ್ರಾಟಜಿ ಹಾಕಬೇಕು, ಈ ಥರ ಒಂದು ಅದು ಓಪನ್ ಮಾರ್ಕೆಟಲ್ಲಿ ಏನು ನಡೀತಾ ಇದೆ, ನಂದು ನ್ಯೂಟ್ರಲ್ ಇಲ್ಲಿ ಬ್ರೇಕ್ ಇವನ್ ಪಾಯಿಂಟ್ ಅಂತ ಇರುತ್ತೆ ನೋಡಿ. ಮಾರ್ಕೆಟು ಸದ್ಯದ ಒಂದು ಟ್ವೆಂಟಿ ಟೂ ತೌಸಂಡ್ ಸಮಥಿಂಗ್ ನಡೀತಾ ಇದೆ. ಓಪನ್ ಇಂಟ್ರೆಸ್ಟ್ ಪುಟ್ ಸೈಡ್ ಎಷ್ಟಿದೆ, ಕಾಲ್ ಸೈಡ್ ಎಷ್ಟಿದೆ ಎಲ್ಲ ನೋಡಿ ಅಲ್ಲಿಗೊಂದು ಇದು ಹಾಕಿ ಮಾರ್ಕ್ ಮಾಡ್ಕೊಂಡು ಹೋಗುತ್ತೆ. ಸೊ ಹತ್ರ ಇಲ್ಲಿ ತೋರಿಸ್ತೀನಿ ಇದು ಹೆಂಗೆ ವರ್ಕ್ ಆಗುತ್ತೆ ಅಂತ. ಸೊ ಟಾರ್ಗೆಟು ಎಕ್ಸ್ಪೈರಿ ನಂದು ಇವಾಗ ಎಕ್ಸ್ಪೈರಿ ಬಂದುಬಿಟ್ಟು ಮ ತರ್ಟೀನ್ತ್ ಅಂತ ಹಾಕಿದ್ದೀನಿ. ಆಲ್ರೆಡಿ ತರ್ಟೀನ್ತ್ಗೆ ನಂದು ಡೇಟ್ ಆಗೋಗಿದೆ, ಮಂಡೇ. ಇದು ಸಿಕ್ಸ್ಟೀನ್ತ್ ಮೇಗೆ ತರ್ಟೀನ್ತ್ಗೆ ಒಂದು ತ್ರೀ ಡೇಸ್ಗೆ ಅಂತ ಇಟ್ಕೊಂಡು ಟಾರ್ಗೆಟ್ ಹಾಕ್ಕೊಂಡ್ರೆ, ಅಂದರೆ ನನಗೆ ತರ್ಟೀನ್ತ್ಗೆ ಸೆಲ್ ಹಾಕ್ಬಿಡ್ಬೇಕಿದು. ಬೈ ಆದರೂ ಪುಟ್ ಆಗಲಿ ಕಾಲ್ ಆಗಲಿ ಯಾವುದೇ ಒಂದು ಸೆ ಸೆಲ್ ಆರ್ಡರ್ ಹಾಕಿದ್ರು. ಸೊ ಟೀಟಾ ಡಿ ಕೆ ಅಂತೆಲ್ಲ ಇರುತ್ತೆ. ಡೆಲ್ಟಾ ಅಂದರೆ ಅದ್ರದ್ದು ವೇಗ ಎಷ್ಟಿರುತ್ತೆ, ಸೊ ಇದು ಡೌನ್ ಆಗುವಂಥದ್ದು, ಈ ಥರದ್ದೆಲ್ಲ ಗಾಮ, ಈ ಥರ ಗ್ರೀಕ್ಸ್ ಇದೆ. ಇದು ಗ್ರೀಕ್ಸೇ ಒಂದು ಬಿಗ್ ಟಾಪಿಕ್. ಅದ್ರ ತಕ್ಕನಾಗೆ ಇದೆಲ್ಲ ಅರ್ಥ ಆಗದೆ ಇದ್ದಾಗ ನೋಡಿ, nifty ಟಾರ್ಗೆಟು ನಂದು ಪ್ಲಸ್ ಸೈಡ್ ಹೋಗ್ತಾ ಇದೆ ಅಂತ ಇಟ್ಕೊಳ್ಳೋಣ. ಸೊ profit ಎಷ್ಟಾಯಿತು, ಸಿಕ್ಸ್ ತೌಸಂಡ್ ಆಯಿತು. So just twenty one thousand ಸಮಥಿಂಗಿಂದ twenty two thousand means twenty two ತೌಸಂಡಿಂದ twenty two thousand four ಹಂಡ್ರೆಡ್ಗೆ ಹೋದರೆ ಇಷ್ಟ ಆಯಿತು. ಸೊ ಆಬ್ವಿಯಸ್ಲಿ ನಾನು ಡೇ ಡೇಟಾ ಡೇ ಡೇಟ್ಸ್ ಕಮ್ಮಿ ಆಗಬೇಕಲ್ಲ. ಸೊ ಎಕ್ಸ್ಪೈರಿ ಡೇಟ್ಸು ಇಲ್ಲಿ ಇಲ್ಲಿ ಹತ್ತಿರ ಆಗಬೇಕು ಎಕ್ಸ್ಪೈರಿಗೆ. ಹತ್ತಿರ ಡೇಟ್ ಆಗ್ತಿದ್ದಷ್ಟು ನಿಮ್ಮದು profit ಕಮ್ಮಿ ಆಗ್ತಾ ಹೋಗುತ್ತೆ. ನೋಡ್ತಾ ಇರ್ಬೇಕಾದ್ರೆ ಇದು ಕಮ್ಮಿ ಆಯ್ತು ನೋಡಿ. ಸೊ ಲಾಸ್ಟ್ ಡೇ ಒಂದು ಇದಾದಾಗ ಎಷ್ಟು ಬರ್ಬೋದು, ಸೊ ಮ್ಯಾಕ್ಸಿಮಮ್ profit ಎಷ್ಟು ಬರ್ಬೋದು, ಮಿನಿಮಮ್ profit ಬರೋದು ಎಷ್ಟು, ನನ್ನ ಪರ್ಸೆಂಟೇಜ್ ಆಫ್ ಗ್ರೋ ಗೇನ್ ಜಾಸ್ತಿ ಇದೆ. ಇವಾಗ ಬ್ರೇಕ್ ನಂದು ಟ್ವೆಂಟಿ ಟೂ ತೌಸಂಡ್ ಎಷ್ಟಿದೆಯಪ್ಪ ಮಾರ್ಕೆಟ್ ಈಗ, ಟ್ವೆಂಟಿ ಟೂ ತೌಸಂಡ್ ಸಮಥಿಂಗ್ ಹಂಡ್ರೆಡಾ, twenty two thousand zero five five, ಇಪ್ಪತ್ತೆರಡು ಸಾವಿರದ ಐವತ್ತೈದರಿಂದ ಲಾಸ್ಟ್ ದಿವಸ ಇಪ್ಪತ್ತೆರಡು ಸಾವಿರದ ಇನ್ನೂರು ಬಂದರೂ ವೇಸ್ಟು. ಅದೇ ನಂದು ಫಸ್ಟೇ ಇಲ್ಲೇ ಬಂದುಬಿಟ್ಟಿದ್ರೆ ಜಾಸ್ತಿ ಅಡ್ವಾಂಟೇಜ್, ನನಗೆ ಲಾಭ ಸಿಗುತ್ತೆ ಅಂತ. ಸೊ ಲಾ ಹತ್ರ ಹತ್ರ ಎಕ್ಸ್ಪೈರಿ ಆಗ್ತಿದ್ದಂಗೆ ಒಂದು ಡೌನ್ ಆಗ್ತಾ ಹೋಗುತ್ತೆ profit ನೋಡ್ತಾ ಇರಬೇಕಿದ್ರೆ. ಸೊ ಲಾಸ್ಟ್ ಸ್ಟೇಜ್ಗೆ ಏನೂ ಇಲ್ಲ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಒಂದು ಇದರಲ್ಲೇ ಹೊಟ್ಟೋಗ್ಬಿಡುತ್ತೆ. ಯಾವುದು ಬ್ರೋಕರೇಜು, ಅದು ಒಂದು ಟ್ಯಾಕ್ಸು, ಇನ್ನೊಂದು ಮತ್ತೊಂದು ಅಂತ. ಸೊ ಅದು ಒಂದು ಲಾಟಿಗೆ ಹಾಕ್ಕೊಂಡು ಮಿನಿಮಮ್ ಒಂದು ಲಾಟ್ ಇದಕ್ಕೆ ಅಂತ ತೊಗೊಂಡಿದ್ದೆ. ಸೊ ಒಂದು ಲಾಟ್ಗೆ ಇಷ್ಟು ಅಂತ ಟೇಬಲ್ ವೈಸ್ ಕೊಡ್ತಾನೆ ಅವನು. ಗ್ರಾಫ್ ನನಗೆ ಈಸಿಯಾಗಿ ತೋರಿಸ್ಲಿಕ್ಕೆ ಇದು. ಸೊ ಹತ್ರ ಹತ್ರ ಅದಕ್ಕೆ ನಾನು ಇವಾಗ ನೋಡಿ ಚೇಂಜ್ ಮಾಡ್ತೀನಿ. ಪ್ರೆಸೆಂಟ್ ಮಾರ್ಕೆಟು ಇವಾಗ ಸ್ಟಾರ್ಗೆಟ್ ಇಂದ ಒಂದು ಸ್ವಲ್ಪ ಜಾಸ್ತಿ ಮಾಡೋಣ. So in terms of twenty five fifty, ಅದ್ರ ಬದಲು ಹಂಡ್ರೆಡ್ ಹಂಡ್ರೆಡ್ ಅಂತೂ ಸಿಕ್ಕಾಪಟ್ಟೆ ಜಂಪ್ ಆಗಬೇಕು. ಟ್ವೆಂಟಿ ಫೈವ್ಗೆ ಇಟ್ಕೊಳ್ಳೋಣ ಒಂದು ಸ್ವಲ್ಪ. ಸೊ ನೀವು ಪಾಸಿಟಿವ್ ಪ್ಲಸ್ ಇವಾಗ ನಂದು ಆನ್ ಎಕ್ಸ್ಪೈರಿ ಡೇಟ್ ಏನಾದರೂ ಇದು ಹಿಟ್ಟಾದರೆ ಲಾಸ್ಟ್ ದಿವಸ ಒಂದು ಐನೂರ ಇಪ್ಪತ್ತಾರು ಕೊಡುತ್ತೆ ಅಂತೆಲ್ಲ ಈ ಥರ ಕೊಡುತ್ತೆ. ಸೊ ಅದನ್ನು ನಾನು ಹಿಂದೆ ಮಾಡ್ಕೊಳ್ಳೋಣ. ಅಂದರೆ ಇವತ್ತು ಮಂಡೇ ಓಪನಿಂಗು. ಸೊ ನೋಡ್ಬೋದು ನೀವು ಹದಿನಾರನೇ ಹದ್ ಹದಿಮೂರನೇ ತಾರೀಕಿಗೆ ಸಾವಿರದ ಆರುನೂರು ರೂಪಾಯಿ ಕೊಡುವಂಥದ್ದು, ಎಕ್ಸ್ಪೈರಿ ದಿವಸ ಕೇವಲ ಒಂದು ಐನೂರ ಇಪ್ಪತ್ತಾರು ಕೊಡೋದು. ಸೊ ಗ್ರೀಕ್ಸ್ ಎಲ್ಲ ಅರ್ಥ ಆಗದೆ ಆಪ್ಷನ್ಸ್ಗೆಲ್ಲ ಹೋಗ್ಲಿಕ್ಕೆ ಹೋಗ್ಬಿಡಿ. ಮತ್ತು ಬುದ್ಧಿವಂತರು ಏನಾಗಿದ್ದಾರೆ ಅಂದರೆ ನಮ್ಮ ಮಾರ್ಕೆಟಲ್ಲಿ ಇವತ್ತು ಎಲ್ಲರೂ ಆಲ್ಗೋ trading ಆಗ್ತಾರೆ. ನಾವು ಏನೇ ಒಂದು ಬೈ ಸೆಲ್ ಆರ್ಡರ್ ಹಾಕಿದ್ರೆ ಅದಕ್ಕೆ ಕೌಂಟರ್ ಆಗಿ ಇನ್ನೊಂದು ಉಲ್ಟಾ ಒಂದು ಸ್ಟ್ರಾಟಜಿ ಮಾಡಿಬಿಟ್ಟು ಇನ್ನೊಂದು ಏನೋ ಒಂದು ಆರ್ಡರ್ ಬೀಳುತ್ತೆ. ಸೊ ಇದು ನಾವು ಅಂದ್ಕೊಳೋದು ಮಾರ್ಕೆಟ್ ಇವತ್ತು ಅಪ್ ಹೋಗುತ್ತೆ ಅಂತ, ದೊಡ್ಡ ಸಡನ್ನಾಗಿ ಏನೋ ಫಾಲ್ ಆಯಿತು. ಯಾಕಂದರೆ ಬ್ಯಾಲೆನ್ಸ್ ಮಾಡಬೇಕಲ್ಲ ನಮ್ಮ open interest lay down means ನಮ್ಮ ಈ ಪ್ರೆಸೆಂಟ್ ಲೇ ಲೇ ವ್ಯಾಲ್ಯೂ ಅಂತ ಏನಿದೆ ಅದು. ಸೊ ಇದೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಇದಾಗಿರುತ್ತೆ. ಸೊ ಜನರಲ್ ಆಲ್ಗೋ ಹೆಂಗೆ ವರ್ಕ್ ಆಗುತ್ತೆ ಅಂದರೆ, ಇದೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದರೆ ಬೇಸಿಕ್ಕಾಗಿ ನನ್ನ ಸೆನ್ಸಿಬಲ್ ಯಾಕೆ ಇಷ್ಟ ಆಯಿತು ಅಂತ ತೋರಿಸ್ಲಿಕ್ಕೆ, ಯಾಕೆ ನಾನು ಜೆರೋಧಾ ಇಷ್ಟಪಟ್ಟೆ ಅಂತ ಹೇಳಲಿಕ್ಕೆ ಈ ಸಲ ಹೇಳ್ತಾ ಇರೋದು. ಸೊ ಬೈಸ್ ಒಂದು ಆರ್ಡರ್ ಹಾಕಿರ್ತೀನಿ, ಒಂದು ಸೆಲ್ ಅದೇ ಒಂದು ಸ್ಟ್ರಾಟಜಿಲಿ ಒಂದು ಆರ್ಡರ್ ಹಾಕಬೇಕು. ಸೊ ಎರಡರದ್ದು ಒಂದು ಬ್ಯಾಲೆನ್ಸ್ ಆಗಿ ಒಂದು profit ಕೊಡುವಂಥದ್ದು ಇರುತ್ತೆ.
ಮಾರ್ಕೆಟ್ ಏನಾದರೂ ಅನ್ಪ್ರೆಡಿಕ್ಟಬಲ್ ಇದ್ದರೆ ಸೆಲ್ ಆರ್ಡರ್ ಮುಂಚೆ ಏನಾದರೂ ಹಾಕ್ಬಿಟ್ರೆ ತುಂಬ loss ಆಗುತ್ತೆ. ಸೊ ಸೆಲ್ ಆಮೇಲೆ ಹಾಕೋದು, ಬೈ ಫಸ್ಟ್ ಮಾಡ್ಕೊತೀವಿ. ಇವನ್ ಡೌನ್ ಬಂದರೆ ಉಲ್ಟಾ ನಾವು ಪುಟ್ ಸೈಡು ಒಂದು ಕಾಲ್ ಹಾಕ್ಕೊಬೇಕಾಗುತ್ತೆ. Means call in the sense ಒಂದು ಇನ್ನೊಂದು ಆರ್ಡರ್ ಹಾಕ್ಕೊಂಥದ್ದು ಪುಟ್ ಸೈಡು. ಸೊ ಈ ರೀತಿ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇರ್ತಾರೆ. ಈ ಅಡ್ಜಸ್ಟ್ಮೆಂಟ್ ಮಾಡಿ ಅಂತಲೇ ಒಂದು ಸ್ಟ್ರಾಟಜಿ ಹೇಳ್ಕೊಡೋರು ಇದ್ದಾರೆ. ಅದು ಅದಕ್ಕೊಂದಿಷ್ಟು ಚಾರ್ಜು ಅದೆಲ್ಲ ಮೋಸ ಮಾಡೋರು ಇರ್ತಾರೆ. ಸೊ ಇದು ಸೆನ್ಸಿಬಲ್ ತೊಗೊಂಡ್ರೆ ಇನಿಷಿಯಲ್ ಆಗಿ ನಿಮ್ಗೆ ಅರ್ಥ ಮಾಡ್ಕೊಬೇಕಂದ್ರೆ ನಾನು ಹೇಳೋದೇನಂದರೆ ಸಿಂಪಲ್, ಇದು ಇದು ಇದೇ ವಿಡಿಯೋಲಿ ಕವರ್ ಮಾಡೋಣ ಅಂತಲೇ ತೊಗೊಂಡೆ. ಇದು ಸ ವೆರಿ ಇಂಟ್ರೆಸ್ಟಿಂಗ್ ಟಾಪಿಕ್ ಕೂಡ ಆಪ್ಷನ್ ಟ್ರೇಡಿಂಗು. ಸೊ ನಾನು ಒಂದು ಸ್ಟ್ರೈಕ್ ಪ್ರೈಸು ನಂದು ಇವತ್ತಿಂದು ಜಾಸ್ತಿ ಇಟ್ಕೊಳ್ಳೋಣ, ಯಾಕಂದರೆ already twenty two thousand fifty five ಆಗಿಬಿಟ್ಟಿದೆ. ಸೊ ಸೆಲ್ ಆರ್ಡ್ರ್ ಇಲ್ಲಿಗೆ ಫಿಫ್ಟಿಗೆ ಹಾಕ್ಕೊಂಬಿಟ್ರೆ ಒಂದು ಪಿಗೆ ಅಂದರೆ ಡೌನ್ ಬರುತ್ತೆ ಅಂತ ಇಟ್ಕೊಂಡ್ರೆ, ಇಲ್ಲಿ ಆ್ಯಕ್ಚುಲಿ ಡೌನ್ಗೆ ಅಂತ ತೊಗೊಂಡಿದ್ದು, ಬೇರಿಶ್ ಮಾರ್ಕೆಟ್ದೇ ತೊಗೊಳೋಣ ಹೋಗಲಿ. ಸೊ ಬೈ ಪುಟ್ ಎಷ್ಟಕ್ಕೆ ಬೈ ಪುಟ್ ಅಂತ ಕೊಡೋಣ. ಸೊ ಈ ರೇಂಜ್ದೆ ಇನ್ the money range, ಇದು out the money, at the money, in the money ಅದೆಲ್ಲ ಬೇಸಿಕ್ ತಿಳ್ಕೊಳ್ಳಿ. ಇದು ಅಟ್ the money ಏನಿದೆ ಇನ್ ಇನ್ the money ರೇಂಜಲ್ಲಿ ಇವಾಗ ನಾನು ಟ್ವೆಂಟಿ ಟು ಫಿಫ್ಟಿ ಹಾಕಿದ್ದೀನಿ. ಸೊ ಈ ಸ್ಟ್ರೈಕ್ ಪ್ರೆಸೆಂಟ್ ಇದ್ರದ್ದು ಏನಿದೆ ನೂರ ಮೂವತ್ತೈದು ರೂಪಾಯಿ ಕೊಡಬೇಕು, ನೂರ ನಲ್ವತ್ತು ರೂಪಾಯಿ ಆಲ್ಮೋಸ್ಟ್ ಒಂದು ಲಾಟ್ಗೆ. ಒಂದು ಲಾಟ್ ಅಂದರೆ ಇದು ಟ್ವೆಂಟಿ ಫೈವ್ ಏನೋ ಇರುತ್ತೆ, ಫಿಫ್ಟಿ ಇದ್ದಿದ್ದು ಟ್ವೆಂಟಿ ಫೈವ್ ಮಾಡಿದ್ದಾರೆ. ಸೊ ನಾನು ಇಲ್ಲಿ ನೋಡ್ತಾ ಇರ್ಬೋದು, ಕ್ಯಾಲ್ಕುಲೇಟ್ರಲ್ಲೂ ತೋರಿಸ್ತೀನಿ. ಇಪ್ಪತ್ತೈದು ಇಂಟು ನೂರ ಮೂವತ್ತು ನಲ್ವತ್ತೈದು, ಮೂರು ಸಾವಿರದ ನಲ್ವತ್ತು ನಾನ್ನೂರ ಎಂಬತ್ತಾರು ರೂಪಾಯಿ ಕೊಟ್ಟಬೇಕು ಇಷ್ಟು. ಇದರಲ್ಲಿ loss ಆದರೆ ಇಷ್ಟು loss ಆಗುತ್ತೆ ನಿಮಗೆ ಅಂತ. profit ಬಂದರೆ ಎಷ್ಟು profit? ಈಗ ನಂದು ಬೇರಿಶ್ ಮಾರ್ಕೆಟು ಹಾಕಿರೋದು, ನನಗೆ ಸ್ಟ್ರಾಟಜಿ ಹೆಂಗಿದೆ, ಎಕ್ಸ್ಪೈರಿ ಆಗ್ತಾ ಇದೆ, ಎಕ್ಸ್ಪೈರಿ ಡಿಕೆ ಆಗಬೇಕು, ಇದೆಲ್ಲ ಆಗ್ತಾ ಇದೆ. ಸೊ ಮಾರ್ಕೆಟ್ ಡೌನ್ ಬಂತು, ಡೌನ್ ಹೋಗಬೇಕಿಲ್ಲ ವ್ಯಾಲ್ಯೂಗೆ, ಆವಾಗಲೇ profit ಬರೋದು. ಸೊ ಹದಿನೇಳು ಸಾವಿರ ಬರುತ್ತೆ. ಯಾವಾಗ ನಾನು ಬೈ ಮಾಡಿರೋದು twenty two thousand fifty, twenty two thousand fifty, twenty one thousand two means twenty twenty one thousand two hundred ಬಂದರೆ ಇಷ್ಟೆಲ್ಲ ದೊಡ್ಡ ಫಿಫ್ ಪ್ರೊಜೆಕ್ಷನ್ ಬೇಡ. ಸೊ ಇಲ್ಲೇ ಇಟ್ಕೊಳ್ಳೋಣ, ಝೀರೋ ಝೀರೋ ಝೀರೋಗೆ ಬಂತಾ. ಸೊ ಇನ್ the money ರೇಂಜೆಲ್ಲ ಇದೀವಿ ಈಗ. ಇಲ್ಲೆಲ್ಲ ಸ್ಟ್ರಾಟಜಿ ಡೌನ್ ಹೋಗ್ತಿದೆ ಒಂದು ಸ್ಟ್ರಾಟಜಿ. ಸೊ ಈ ಕಡೆ ಹೋದರೆ ನನಗೆ ಪಾಸಿಟಿವ್. ಸೊ ಆಲ್ರೆಡಿ ನಂದು ಒಂದು ಓಪನ್ ಇಂಟ್ರೆಸ್ಟಲ್ಲಿ ಈ ಸೈಡ್ ಸೆಲ್ ಮಾಡಿಬಿಟ್ಟಿದ್ದಾರೆ ಆ್ಯಕ್ಚುಲಿ ತುಂಬ.
ಸೊ ನಾನೀಗ ಜಸ್ಟ್ ಒಂದು ಎಕ್ಸಾಂಪಲ್ಗೆ ತೋರಿಸ್ತಾ ಇರೋದು. ನೀವು ಈ ಥರ ವರ್ಚುವಲ್ ಮಾಡಿಕೊಂಡು ನೀವು ಆ್ಯಡ್ ಮಾಡ್ತಾ ಹೋಗಿ. ಏಂಜಲ್ಲು ಮತ್ತು ಜೆರೋದಾ ಇರೋರು ಇದು ಮಾಡ್ಬೋದು, ಫ್ರೀಯಾಗಿ ಕೊಟ್ಟಿದ್ದಾನೆ. ಮುಂಚೆ ತೌಸಂಡ್ ರುಪೀಸ್ ಏನೋ ಕಟ್ಟಬೇಕಿತ್ತು, ಇದು ಅದಿಲ್ಲ ಈಗ. ಸೊ ಇದು ಅಡ್ವಾಂಟೇಜ್. ಸ್ಟ್ರೀಕು ಸಹಿತ ಬರುತ್ತೆ, ಸ್ಟ್ರೀಕು ಒಂದು ಸೆನ್ ಸ್ಕ್ರೀನರ್ ಥರ ವರ್ಕ್ ಆಗುತ್ತೆ. ಸೊ ನಾನು ಝೀರೋಯಿಂದ ಒಂದು ಸ್ವಲ್ಪ ಒಂದು ಟೂ ಹಂಡ್ರೆಡ್ ಪಾಯಿಂಟ್ ಬಿತ್ತಪ್ಪ ಮಾರ್ಕೆಟು ಅಂತ ಇಟ್ಕೊಳ್ಳೋಣ. ಸೊ ಸಾವಿರದ ಆರುನೂರು ರೂಪಾಯಿ ತನಕ ಕೊಡ್ತಾನೆ. ನಾನು ಇನ್ನೊಂದು ಸ್ವಲ್ಪ ಅದು ಯಾವಾಗ ಫಸ್ಟೇ ಅವತ್ತೇ ಬಿದ್ದರೆ, ಲಾಸ್ಟ್ ದಿವಸ ಬಿದ್ದರೆ ಏನೂ ಇರಲ್ಲ, ತುಂಬ ಕಮ್ಮಿ ಆಗಿಬಿಟ್ಟಿರುತ್ತೆ. ಸೊ ಇದೆಲ್ಲ ಒಂದು ನೋಡ್ಕೊಬೇಕು. ಡಿ ಕೆ ಎಷ್ಟಾಗಿದೆ ನೋಡಿ, ಕಮ್ಮಿ ಕಮ್ಮಿ ಆಗ್ತಾಯಿದೆ. profit ಜಾಸ್ತಿ ಇತ್ತು, ಸ್ವಲ್ಪ ಕಮ್ಮಿ, ತುಂಬ ಒಂದಿದೆ, ಅಷ್ಟು ಕೊಟ್ಟೆ ಕೊಡ್ತಾನೆ. ಸೊ ಟಾರ್ಗೆಟ್ ಇಷ್ಟೆಲ್ಲ ಬರಲ್ಲ, ಬಂದರೆ ಇಷ್ಟು ಕೊಡ್ತೀನಿ ಅಂತ ಇವನು ಹೇಳೋದು. ಇದಕ್ಕೆ ತಕ್ಕನಾಗಿ ಕೌಂಟ್ರಾಗಿ ಹಾಕಿರ್ತಾರೆ. ಓಪನ್ ಇಂಟ್ರೆಸ್ಟ್ ನೋಡ್ಕೊಬೇಕು ಅನ್ನೋದು ಅದಕ್ಕೆ ಎಷ್ಟು ದಿವಸದಲ್ಲ ಅಂತ. ಸೊ ಈ ರೀತಿ ನೀವು ಒಂದು ಜೆರೋದಾ ಮತ್ತು ಇದರಲ್ಲಿ ಯಾವುದು ಏಂಜಲ್ ಬ್ರೋಕಿಂಗಲ್ಲಿ ಫ್ರೀಯಾಗಿ ಮಾಡ್ಕೊಬೋದು, ಸೆನ್ಸಿಬಲ್. ಅದು ಅದೊಂದು ತುಂಬ ಅಡ್ವಾಂಟೇಜ್ ಇದೆ. ದಯವಿಟ್ಟು ಈ ಒಂದು ಪ್ಲ್ಯಾಟ್ಫಾರ್ಮ್ ಏನಿದೆ ತಗೊಳ್ಳಿ, ಯಾರು ಇನ್ನೂ ಮಾಡಿಲ್ಲ ಅಂದರೆ. ಬೇಸಿಕ್ಕಾಗಿ ನನಗೆ ಇಷ್ಟ ಆಗಿದ್ದೆ ಇದು ಸೆನ್ಸಿಬಲ್. ಇದು ಬಿಟ್ಟರೆ ಸ್ಟ್ರೀಕ್ ಅಂತಿದೆ, ಅದು ಸ್ಕ್ರೀನರ್ ಕೊಡ್ತಾನೆ ಇದರಲ್ಲಿ, ಜೆರೋದಾದಲ್ಲಿ ಮಾತ್ರ ಕೊಡ್ತಾನೆ. ಈ ಏಂಜಲ್ ಒನ್ನಲ್ಲಿ ಇದೆಯಾ ಇದು ನೋಡಬೇಕು, ಇದೆ, ಅದರಲ್ಲೂ ಇದೆ ಸಹಿತ. ಸೊ ಫ್ರೀಯಾಗಿ ಇದರಲ್ಲೂ ಸಿಗುತ್ತೆ. ಬ್ರೋಕರೇಜು ನಿಮಗೆ ಫಿಫ್ಟೀನ್ ತೌಸಂಡಿಂದ ಒಳಗಡೆ ಇದ್ದರೆ ಎಷ್ಟು ನಿಮ್ಮದು ಏನಾದರೂ ಹೋಲ್ಡಿಂಗ್ಸ್ ಇದ್ದರೆ, ಹೋಲ್ಡಿಂಗ್ಸ್ ಅಂದರೆ ನೀವೇನಾದರೂ ಖರೀದಿ ಮಾಡಿ ಇಟ್ಕೊಂಡಿದ್ರೆ ಪೊಸಿಷನಲ್ಲಲ್ಲಿ, ಆವಾಗ ಒಂದಿಷ್ಟು ಪೇ ಮಾಡಬೇಕಾಗತ್ತೆ. ಸೊ ಬ್ರೋಕರೇಜು ಒಂದು ಬ್ಯಾಂಡೇ ಚೇಂಜ್ ಆಗಿಬಿಡುತ್ತೆ ಜಾಸ್ತಿ ಆಗ್ತಿದ್ದಂಗೆ. ಸೊ ಲಾಟ್ ಸೈಜು ಇದೆಲ್ಲ ನೋಡಿರ್ಬೋದು, ಒಂದು ಮಿನಿಮಮ್ ಟ್ವೆಂಟಿ ರುಪೀಸ್ ತೊಗೊತೀನಿ ಅಂತಾನೆ, ಅಥವಾ ಬ್ರೋಕರೇಜ್ ಚಾರ್ಜು ಮಿನಿಮಮ್ ಇದು ಫಿಫ್ಟೀನ್ ರುಪೀಸೋ ಏನೋ ಒಂದು ಚಾರ್ಜ್ ಮಾಡ್ತಾರೆ. ಸೊ ಫಿಫ್ಟೀನು ತರ್ಟೀನೋ ಅದು ಅಡ್ಜಸ್ಟ್ಮೆಂಟ್ ಇರುತ್ತೆ, ಅದು ಬ್ರೋಕರ್ ನೀವು ಮಾತಾಡ್ಕೊಬೇಕಾಗುತ್ತೆ. ಒಬ್ಬೊಬ್ರಿಗೆ ಒಂದೊಂದು ವ್ಯಾಲ್ಯೂ, ನನಗೆ ಕಮ್ಮಿ ಅವ್ರಿಗೆ ಜಾಸ್ತಿ ಯಾಕೆ ಅಂತೆಲ್ಲ ಕೇಳ್ಬೋದು. ಸೊ ಯಾರು ಇನ್ನೂ ಈ ಏಂಜಲ್ ಬ್ರೋಕಿಂಗು ಜೆರೋದಾ ತೊಗೊಂಡಿಲ್ಲ ಅಂದರೆ ಈ ಎರಡು ವೆರಿ ಇಂಟ್ರೆಸ್ಟಿಂಗ್ ಇರುತ್ತೆ. ಯಾವಾಗ ಅಂದರೆ ನಿಮ್ಮದು ತುಂಬ ಒಂದು ಟ್ರೇಡ್ ಮಾಡೋದಿದ್ದರೆ, ಡೈಲಿ ಒಂದಾ ಒಂದೋ ಎರಡೋ ಏನಾದರೂ ಆಪ್ಷನ್ trading ಮಾಡ್ತಾಯಿದ್ರೆ, ಸೊ ಇದು ಯೂಸ್ ಮಾಡಿ, ತುಂಬ ಚೆನ್ನಾಗಿದೆ ಇದು. ನನಗೆ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗ್ಬೋದು. ಇನ್ನು ಇನ್ನೊಂದು ತೊಗೊಂಡಿದ್ದೀನಿ ನಾನು ಆ್ಯಕ್ಚುಲಿ, ಶೂನ್ಯ ಅಂತ ಒಂದು ಹೊಸದು ಬಂದಿರೋದು. ಹೊಸದಂದರೆ ಈ ತುಂಬ ಹ ತುಂಬ ಹೊಸದಲ್ಲ, ಸೊ ಸ್ವಲ್ಪ ಎರಡು ಸಾವಿರದ ಹತ್ತೊಂಬತ್ತು ಆ ಟೈಮಿಂದ ಇದೆ, ಪರಿಚಯ ಅಂತೂ ಆಗಿರಲಿಲ್ಲ. ಮತ್ತು ಮಾರ್ಕೆಟಲ್ಲಿ ಈಗ ಟ್ರೇಡರ್ಸ್ ಜಾಸ್ತಿ ಆಗಿರೋದ್ರಿಂದ ಒಂದು ಶೂನ್ಯ ಅಂತ ಬಂದಿದೆ. ಶೂನ್ಯ ಆ್ಯಪು ನಾನು ಸಿಮಿಲರ್ ಟು ಇದಿದೆ. ಒಂದು ಅಡ್ವಾಂಟೇಜ್ ಶೂನ್ಯದ ಏನಂದರೆ, ಎರಡು ಅಡ್ವಾಂಟೇಜ್ ಸದ್ಯಕ್ಕೆ. ಒಂದು, ಒಂದು ತಿಂಗಳು ಫ್ರೀಯಾಗಿ ಒಂದು ಎ ಬೆಸ್ಟ್ ಒಂದು ಸ್ಟಾಕ್ ರೆಕಮೆಂಡೇಶನ್ ಮಾಡ್ತಾನೆ. ನಾನು ಆ್ಯಕ್ಚುಲಿ ಇದ್ರಲ್ಲಿ ತೋರ್ಸೋಕ್ಕಾಗ್ತಿಲ್ಲ, ಮೊಬೈಲಲ್ಲಿ ಬರ್ತಾ ಇದೆ ಆ್ಯಕ್ಚುಲಾಗಿ. ಸೊ ನನ್ನ ಒಂದು ತಿಂಗಳಲ್ಲಿ ಆ್ಯಕ್ಚುಲಾಗಿ ಸೆವೆನ್ ನೈಂಟಿ ನೈನ್ ರುಪೀಸ್ ಏನೋ ಕಟ್ಟಬೇಕಾಗತ್ತೆ ಆ ಪರ್ಟಿಕ್ಯುಲರ್ ಎ ಎ ಟೂಲ್ಗೆ.
ಸೊ ಅದು ನನಗೇನು ಅಷ್ಟು ಇಂಪ್ರೆಸಿವ್ ಆಗಿ ಕಾಣಿಸ್ಲಿಲ್ಲ ಅದು. ಕೆಲವರಿಗೆ ಅದು ಇಂಪ್ರೆಸಿವ್ ಆಗಿರ್ಬೋದು. ಯಾಕೆ ಅಂದರೆ ವೀಕ್ಲಿ ಒಂದು ಹತ್ತರಿಂದ ಹತ್ತು ಆವ್ರೇಜ್ ಒಂದು ಆರರಿಂದ ಏಳು ಪರ್ಸೆಂಟ್ ಕೊಡ್ತಿದ್ದಾನೆ, ಹೈಯೆಸ್ಟು ಒಂದು ಹದಿನೆಂಟು ಹತ್ತೊಂಬತ್ತು ಪರ್ಸೆಂಟ್ ಅಂತ ಕೊಟ್ಟಿದೆ ಅಂತ ತೋರಿಸ್ತಾ ಇದೆ ಪರ್ಫಾರ್ಮೆನ್ಸು. ಸೊ ಇದೊಂದು ಕಂಡೀಷನು, ಒಂದು ತಿಂಗಳಷ್ಟೇ ಅದು. ಬಟ್ ಈ ವೆರಿ ಇಂಪಾರ್ಟೆಂಟ್ ಥಿಂಗ್ ಏನಂದರೆ, ಶೂನ್ಯ ಹೆಸರಿಗೆ ಹೇಳ್ದಂಗೆ ಇದ್ರದ್ದು ಬ್ರೋಕರೇಜ್ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಝೀರೋನೇ ಇದು. ಬ್ರೋಕರೇಜ್ ಚಾರ್ಜ್ ಶೂನ್ಯ. ಅದು ನೋಡೋಣ, ಒಂದು ನಿಮಗೆ ತೋರ್ಸೋಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಸೇಮ್ ಅದನ್ನೇ ಬೇರೆ ಅದಕ್ಕೆ ಹಾಕಿ ತೋರಿಸ್ತೀನಿ ಆಮೇಲೆ. ಯಾಕೆ ಶೂನ್ಯ ರೆಕಮೆಂಡ್ ಮಾಡ್ತಾ ಇದ್ದೀನಿ, ಯಾಕಿಲ್ಲ. ತುಂಬ ಇವಾಗಲೂ ಸಜೆಸ್ಟ್ ಮಾಡೋದೇನೆಂದರೆ, ತುಂಬ ಒಂದು ಲಾಂಗ್ ಮೀನ್ಸ್ ಅವ್ರದ್ದು ಆ್ಯಕ್ಟಿವಿಟಿನೇ trading ಅಂತಿದ್ರೆ Angel One Angel One interface ಚೆನ್ನಾಗಿದೆ. ಮೋರ್ ಆರ್ ಲೆಸ್ಸು ಇದೇ ಥರ ಬರುತ್ತೆ. ಮೊಬೈಲಲ್ಲಿ ಫಾಸ್ಟ್ ಇದೆ ಏಂಜಲ್ ಒನ್ ಇದಕ್ಕಿಂತ. ಸೊ ಟೂಲ್ಸ್ ಎಲ್ಲ ನೋಡ್ಬೋದು. ನಿಮ್ಮ ಇದು ಬರುತ್ತೆ ಯಾವುದು ಬೇಸಿಕ್ಕಾಗಿ ಅದೇ ಸೆನ್ಸಿಬಲ್ ಇಲ್ಲೂ ಕೊಟ್ಟಿದ್ದಾನೆ. ಜಿ ಟಿ ಟಿ ಆರ್ಡರ್ ಇಲ್ಲ ಎರಡರಲ್ಲೂ ಇದೆ. ಆಪ್ಷನ್ ಸ್ಟ್ರಾಟಜೀಸ್ ಯಾವ ಪ್ರೀ ಡಿಫೈನ್ಡ್ ಎಲ್ಲ ಇರ್ತವೆ, ಇಲ್ಲೂ ಇದೆ. ಇನ್ಬಿಟ್ ಯಾವುದು ನಮ್ಮ ಇನ್ಬಿಲ್ಟು ಆಪ್ಷನ್ ಸ್ಟ್ರಾಟಜೀಸು ಇವರು ಇಂಟ್ರೊಡ್ಯೂಸ್ ಮಾಡಿದ್ರು ರೀಸೆಂಟಾಗಿ. ಸೆನ್ಸಿಬಲ್ ಸಹಿತ ಯೂಸ್ ಮಾಡ್ಕೊಬೋದು. ಸೊ ಈ ಥರ ಒಂದು ಅಡ್ವಾಂಟೇಜ್ ಎರಡರಲ್ಲೂ ಇದೆ. ಯಾವುದು ಒಂದು ಏಂಜಲ್ ಒನ್ನು ಮತ್ತು ಏಂಜಲ್ ಒನ್ ಬಿಟ್ಟರೆ ಜೆರೋದಾ ಕೈಟ್ ಅಂತ ನಾನೇನಿಲ್ಲ ಹಾಕ್ಕೊಂಡಿದ್ದೀನಿ ತೋರ್ಸೋಕ್ಕೆ. ಸೊ ಅದು ಇದು ಎರಡರಲ್ಲೂ ಸ್ಟ್ರೀಕ್ಸು, ಆಪ್ಷನ್ಸು, I mean sensible ಎಲ್ಲ ಬರುತ್ತೆ. ಇನ್ನು ಶೂನ್ಯ ಪ್ರೈ ಪ್ರೈಸಿಂಗ್ ಬಗ್ಗೆ ಹೇಳ್ತಾ ಇದೆ. ಈಕ್ವಿಟಿ ಇದ್ದೇ ತೋರಿಸೋಣ. ಒಂದು ತೌಸಂಡ್ ರುಪೀಸು ಒಂದು ಸೆಲ್ ಪ್ರೈಸ್ ಬಂದುಬಿಟ್ಟು ತೌಸಂಡ್ ಹಂಡ್ರೆಡ್ ರುಪೀಸ್ ಹಾಕಿದ್ದೀನಿ ಅಂತ, ಕ್ವಾಂಟಿಟಿ ಬಂದುಬಿಟ್ಟು ಫೈವ್ ಹಂಡ್ರೆಡ್ ಕ್ವಾಂಟಿಟೀಸ್ ಹಾಕಿದ್ದೀನಿ ಅಂತ ಇಟ್ಕೊಳ್ಳೋಣ. So calculate A B C ಇದು ಮಾಡಿದಾಗ ನನ್ನ ಬ್ರೋಕರೇಜೇ ಆಲ್ಮೋಸ್ಟ್ ಬಂದುಬಿಡುತ್ತೆ. Total one eighty one rupees ಬಂದ್ಬಿಡುತ್ತೆ ಅಷ್ಟೇ. ಇಲ್ಲಿ ಬ್ರೋಕರೇಜ್ ಝೀರೋ. ಸೇಮ್ ಅದನ್ನೇ ಬೇರೆ ಇದಕ್ಕೆ ಹೋಗೋಣ. Angel One brokering brokerage calculator. ಇದು ಸ್ವಲ್ಪ ಪ್ಲ್ಯಾನ್ಸ್ಗಳು ಚೇಂಜ್ ಆಗ್ತಾ ಇರ್ತವೆ. ಇದು ಒಂದು ಫಿನೋಲಜಿ ಅಂತ ಇದೆ, ಎಲ್ಲ ಒಂದು ಬ್ರೋಕರ್ದು ಇಲ್ಲಿ ಕೊಡ್ತಾನೆ ಇವನು. ಜಸ್ಟ್ ಇದನ್ನು ಸೇಮ್ ಅದೇ ಕಂಟೆಂಟ್ ಹಾಕೋಣ. ಬೈ ಸೆಲ್ ತೌಸಂಡ್ ಇದ್ದಿದ್ದು ತೌಸಂಡ್ ಹಂಡ್ರೆಡ್ ಆಯಿತು. ಪಾಯಿಂಟ್ ಇದು ಬಂದ್ಬಿಟ್ಟು ಸಾರಿ, ಬೈ ಬೈ ಆ್ಯಂಡ್ ಸೆಲ್ ಇದಕ್ಕೂ ಎರಡಕ್ಕೂ ಇದೆ ಇದು ಚಾರ್ಜಸ್. ಅಲ್ಲಿ ಸೆಲ್ಗೆ ಮಾತ್ರ ಚಾರ್ಜ್ ಶೂನ್ಯದಲ್ಲಿ, ಬೈಗಿಲ್ಲ. ಸೊ ಇದು ಬಂದ್ಬಿಟ್ಟು ತೌಸಂಡ್ ಕ್ವಾಂಟಿಟಿ, ಜಸ್ಟ್ ಮೊಮೆಂಟ್, ಹಂಡ್ರೆಡ್ ಕೊಟ್ಟಿದ್ನ ತೌಸಂಡ್ ಕೊಟ್ಟಿದ್ದ. ಸೊ ಇನ್ನೊಂದ್ಸಲ ರಿಪೀಟ್ ಮಾಡೋಣ. Buy quant buy at thousand, ಇದು ಹಂಡ್ರೆಡ್, ಹಂಡ್ರೆಡೇ ಇರಲಿ ಸದ್ಯಕ್ಕೆ. So thirty six rupees sell ರಿಲೇಟೆಡ್ಗೆ ಕಟ್ಟಬೇಕಾಗತ್ತೆ total. ಅದೇ ಏಂಜಲ್ ಒನ್ನಲ್ಲಿ ಸೇಮ್ ಬೈ ಪ್ರೈಸ್ ಕೊಡೋಣ.
ತರ್ಟಿ ರುಪೀಸ್ ಬಂದ್ಬಿಡುತ್ತೆ ಬೈಗೆ. ಸೇಮ್ ಸೆಲ್ ಹಾಕೋಣ, thousand hundred price fifty five rupees ಬರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಬ್ರೋಕರೇಜ್ ಇಲ್ಲಿ ಟ್ವೆಂಟಿ ರುಪೀಸ್ ಫ್ಲ್ಯಾಟ್, ಇಲ್ಲೂ ಟ್ವೆಂಟಿ ರುಪೀಸ್ ಫ್ಲ್ಯಾಟ್. ಸೊ ಇದು ಮಿಕ್ಕಿದ್ದು ಎಲ್ಲದರಲ್ಲೂ ಕಾಮನ್ ಇರುತ್ತೆ. ಸ್ಟ್ಯಾಂಪ್ ಡ್ಯೂಟಿ ಇರ್ಬೋದು, ಟ್ಯಾಕ್ಸ್ ಇರ್ಬೋದು, ಅಥವಾ ಒಂದು ಸೇಬಿ ರಿಲೇಟೆಡ್ ಚಾರ್ಜಸ್ಸು ಇಂಥದ್ದೆಲ್ಲ ಸೇರಿಸಿ ಒಟ್ಟು ಇದು ಕಾಮನ್ ಇರುತ್ತೆ. ಗೌರ್ಮೆಂಟ್ ಟ್ಯಾಕ್ಸ್ ಚಾರ್ಜಸ್ಗಳು ಇದು ಕಾಮನ್ ಇರುತ್ತೆ, ಇದೇನು ಮಾಡಲಿಕ್ಕಾಗಲ್ಲ, ಎಲ್ಲದರಲ್ಲೂ ಸೇಮ್. ಸೊ ಇವ್ನು ನೋಡ್ತಿದ್ದಂಗೆ ನೀವು ಹೇಳ್ಬೋದು ಒಂದು ಫಿಫ್ಟಿ, ಇಲ್ಲೊಂದು ಟ್ವೆಂಟಿ ಫೈವ್, ಅಲ್ಲೊಂದು ಸಾರಿ ಇನ್ನೊಂದು ಸರಿ ಫಿಫ್ಟಿ ಫೈವ್ ರುಪೀಸ್ ಹತ್ರ ಹತ್ರ, ಅಲ್ಲೊಂದು ತರ್ಟಿ ರುಪೀಸ್, ಏಯ್ಟಿ ರುಪೀಸ್ ಹೋಗ್ಬಿಡುತ್ತೆ ಒಂದ್ಸಲಿ. ಒನ್ ಟ್ರೇಡ್ಗೆ ಏಯ್ಟಿ ರುಪೀಸು, ಇದರಲ್ಲಿ ಬರೀ thirty six rupees. So save ಎಷ್ಟಾಯಿತು? ಫಾರ್ಟಿ ನೈನ್ ರುಪೀಸು ಒಂದು ಇದಕ್ಕೆ. ಸೊ ತುಂಬ ಒಂದು ಶಾರ್ಟ್ ಟರ್ಮಲ್ಲಿ ಚೇಂಜ್ ಮಾಡ್ತಾ ಬೈ ಸೆಲ್ ಮಾಡೋರಿದ್ರೆ, ತುಂಬ ಒಂದು ಕಂಟಿನ್ಯೂಸ್ ಮಾಡ್ತಾಯಿದ್ರೆ ಈ ಈ ಥರ ಒಂದು ಶೂನ್ಯ ಅಂತ ಒಂದು ಬ್ರೋಕರು ಬೆಟರ್ ಆಗುತ್ತೆ. ಬಟ್ ಆಪ್ಷನ್ಸ್ trading ತುಂಬ ಒಂದು ಫಾಸ್ಟ್ ಆಗಬೇಕು ನನಗೆ, ಆ ಥರದ್ದೆಲ್ಲ ನೋಡಿದ್ರೆ Angel One Zerodha I prefer. Still ಅದರಲ್ಲೂ ಏಂಜಲ್ ಒನ್ ಬೆಟರ್. ಯಾಕಂದರೆ nifty ಇದು ಮೀನ್ಸ್ ಕೈಟ್ ಅಥವಾ ಒಂದು ಏನು ಇದೇನಿದೆ ಯಾವುದು ನಮ್ಮ ಜೆರೋದಾದ ಪ್ಲಾ ಪ್ಲ್ಯಾಟ್ಫಾರ್ಮು ಎಕ್ಸ್ಪೈರಿ ಹತ್ರ ಹತ್ರ ಆಗ್ತಿದ್ದಂಗೆ ಕೆಲವು ಸಲ ಕ್ರ್ಯಾಶಸಸ್ ಆಗಿದ್ದು ಕೇಸಸ್ ತುಂಬ ಇದೆ. ಕ್ರ್ಯಾಶ್ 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 ಅಂತ ಎಲ್ಲ ಟ್ವಿಟರ್ ಹಾಕೋದು, ಫೇಸ್ಬುಕ್ಕಲ್ಲಿ ಹಾಕೋದು ಅದು ಕಂಡಿರ್ಬೋದು. ಜೆರೋದಾದೊಂದು ಡಿಸ್ಅಡ್ವಾಂಟೇಜ್ ತುಂಬ. ಇದು ಹೈಯೆಸ್ಟ್ ನಂಬರ್ಸ್ ಆಫ್ ಸಬ್ಸ್ಕ್ರೈಬರ್ ಇವ್ರದ್ದೆ, ಹಾಗೆ ಪ್ರಾಬ್ಲಮ್ಸ್ ಬಂದರೆ ಇವ್ರಿಗೆ ಫಸ್ಟ್ ಬರುತ್ತೆ. ಸೊ ಇವ್ರದ್ದು ಅಷ್ಟೊಂದು ಇದಿಲ್ಲ. ಒಂದು ಬ್ಯಾಕಪ್ ಸರ್ವರ್ ಎಲ್ಲ ನೋಡಿದ್ದೀನಿ, ಒಂದು ಫೇಲ್ ಆಯಿತು ಅಂದರೆ ಇನ್ನೊಂದು ಆ್ಯಪ್ ಬಳಸಿ ಅಂತಲೂ ಹೇಳಿದ ಕೇಸ್ ನಾನು ನೋಡಿದ್ದೀನಿ ಸುಮಾರು ಸರಿ. ಸೊ ಕಂಪ್ಯಾರಿಟಿವ್ಲಿ ಇದು ಇದಕ್ಕಿಂತ ಇದು ಏಂಜಲ್ ಒನ್ is better ಅನಿಸುತ್ತೆ. ಬಟ್ ನೀವು ಆಗೊಮ್ಮೆ ಈಗೊಮ್ಮೆ ಒಂದು ಟ್ರೇಡ್ ಮಾಡೋಂಗಿದ್ರೆ ಇದರಲ್ಲಿ better. Even F and O ನೋಡೋಣ, ಒಂದು buy price same hundred, thousand hundred, thousand hundred quantity ಅವ್ರ ಲಾಟ್ ಲಾಟಲ್ಲಿ ಹೇಳಬೇಕಲ್ಲ, ಟ್ವೆಂಟಿ ಫೈವ್ ಕ್ವಾಂಟಿಟಿನೇ ಹಾಕೋಣ. ಝೀರೋ ಫೋರ್ ರುಪೀಸ್ ಸಮಥಿಂಗು. ಅದೇ ನಮ್ಮ ಏಂಜಲ್ ಒನ್ನಿಗೆ ಬಂದರೆ ಸ್ವಲ್ಪ ಜಾಸ್ತಿ ಇರುತ್ತೆ. ಫ್ಯೂಚರ್ಸ್ ಸಾರಿ ಆಪ್ಷನ್ಸ್ ಬೈ ಹಾಕಿದ್ದೀನಿ, ಎನ್ ಎಸ್ ಸಿಗೆ ಸೇಮು.
Twenty five quantity flat twenty rupees ಹೋಗ್ಬಿಡುತ್ತೆ ಅಲ್ಲೂ. ಸೊ ಈ ರೀತಿಯಾಗಿ ಒಂದು ಆಪ್ಷನ್ಸ್ ಟ್ರೇಡಿಂಗಿಗೆ ಏಂಜಲ್ ಒನ್ನು ಅದು ತುಂಬ ಒಂದು ಫಾಸ್ಟ್ ಎಲ್ಲ ಇಲ್ಲ ಅಂದರೆ ಇದು ಓಕೆ. ಸ್ಲೋ ಆಗಿ ನಾನು ಹ್ಯಾಂಡಲ್ ಮಾಡ್ತೀನಿ, ತೊಂದರೆ ಇಲ್ಲ ಅಂದರೆ ಶೂನ್ಯ ಬಳಸ್ಬೋದು. ಇಲ್ಲ ನನಗೆ ಫಾಸ್ಟ್ ಬೇಕು, ಸ್ವಲ್ಪ ಸ್ವಲ್ಪ ಡೈನಮಿಕ್ ಆಗಿ ಅಪ್ಡೇಟ್ಸ್ಗಳು ಆಗ್ತಾ ಇರಬೇಕು ಅಂದರೆ Angel One better, Angel One ತೊಗೊಳ್ಳಿ. ಇಲ್ಲಾಂದರೆ ಜೆರೋಧಾ ಕೂಡ ಓಕೆ. ಸೊ ಬೇಸಿಕ್ಕಾಗಿ ನೀವು ಶೂನ್ಯ ಅಂತ ತಗೊಂಡು ಇ ಟಿ ಎಫ್ ಇರ್ಬೋದು, ಡೈಲಿ ಒಂದು ಟ್ರೇಡ್ ಮಾಡೋವಂಥದ್ದು ಏನಾದರೂ ತುಂಬ ಒಂದು ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ರೆ ಸೊ ಇದು ಬೆಟರ್. ಶೂನ್ಯಕ್ಕೆ ಬನ್ನಿ, ಝೀರೋ ಬ್ರೋಕರೇಜು. ಸೊ ಓನ್ಲಿ ಸೆಲ್ಲಿಗೆ ಒಂದು ಚಾರ್ಜ್ ಮಾಡ್ತಾನೆ ಇವನು. ಸೆಲ್ ಕ್ವಾಂಟಿಟಿ ಬೇಕಿದ್ರೆ ಚೆಕ್ ಮಾಡ್ಬೋದು. ಅದು ನೈನ್ ರುಪೀಸ್ ಅದಕ್ಕೆ ಬರ್ತಾ ಇರೋದು, ಜಾಸ್ತಿ ಇದು. ಸೊ ಇದಾಗಿತ್ತು ಒಂದು ವಿಡಿಯೋ ಬೇಸಿಕ್ ಶೇರ್ ಟ್ರೇಡಿಂಗಲ್ಲಿ ಬ್ರೋಕರೇಜ್ ಪಾಯಿಂಟ್ ಆಫ್ ವ್ಯೂ ಯಾವುದು ಬೆಟರು. ಓವರ್ ಆಲ್ ನನಗೆ ಸ್ಟಿಲ್ ನಾನು ಕನ್ಕ್ಲೂಡ್ ಅಂತ ಅಲ್ಲ ಇದು, ನನ್ನ ಇಂಟರ್ಫೇಸ್ ಎಲ್ಲ ನೋಡ್ತಿದ್ರೆ ಬ್ರೋಕರೇಜ್ ಸ್ವಲ್ಪ ಜಾಸ್ತಿ ಕೊಟ್ಟರು ಪರವಾಗಿಲ್ಲ, ಏಂಜಲ್ ಒನ್ನು ಜೆರೋಧಾ ಬೆಟರು. ಇಲ್ಲ ನನಗೆ ವಾರಕ್ಕೊಂದ್ಸಲಿ ಹದಿನೈದು ದಿವ್ಸಕ್ಕೊಂದ್ಸಲಿ ಅಷ್ಟೇ ನಾನು ಲಂಸಮ್ ಆಗಿ ಏನೋ ಒಂದು ಬೈ ಮಾಡ್ತಾ ಇದ್ದೀನಿ, ಒಂದು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಆಗಿ ಒಂದಿಷ್ಟು ಶೇರ್ ಖರೀದಿ ಮಾಡ್ತಾ ಇದ್ದೀನಿ ಅಷ್ಟೇ, ಅಥವಾ ಒಂದು ಸುಮ್ಮನೆ ಇವನ ಟಿಪ್ಸ್ ಬಂತು ಬೈ ಮಾಡ್ತಾ ಇದ್ದೀನಿ, ಆವಾಗೊಮ್ಮೆ ಈಗೊಮ್ಮೆ ಸೆಲ್ ಮಾಡ್ತೀನಿ, ಈ ಥರದ್ದೆಲ್ಲ ಇದ್ದರೆ ಶೂನ್ಯ is better ಅನಿಸುತ್ತೆ. ಯಾವುದಕ್ಕೂ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಇಷ್ಟ ಇದ್ದಿದ್ದು ಓಪನ್ ಮಾಡ್ಕೊಳ್ಳಿ. ಏಂಜಲ್ನಲ್ಲಿ ಇರ್ಬೋದು, ಜೆರೋಧಾ ಇರ್ಬೋದು, ಅಥವಾ ಒಂದು ಶೂನ್ಯ. ಶೂನ್ಯದಲ್ಲಿ ನೀವೇನಾದರೂ ಬೈ ಮಾಡೋ ಮೀನ್ಸ್ ಅಕೌಂಟ್ ಓಪನ್ ಮಾಡಿದ್ರೆ ನಿಮಗೂ ಸಹಿತ ದುಡ್ಡು ಬರುತ್ತೆ ಆ್ಯಕ್ಚುಲಿ. ಅದೊಂದು ಅಡ್ವಾಂಟೇಜ್ ನಿಮಗೆ ಶೂನ್ಯದಲ್ಲಿ. It's A small amount ಒಂದು ಅಕೌಂಟ್ ಓಪನ್ ಮಾಡಿದ್ದಕ್ಕೆ ಅವ್ರ ಅವ್ರ ಕಡೆಯಿಂದ ಒಂದು ಗಿಫ್ಟ್ ಥರ ಒಂದು ಕಂಗ್ರ್ಯಾಚುಲೇಷನ್ ಅಂತ ಹೇಳಿ ಸನ್ಮಾನ ಮಾಡಿದ ರೀತಿ ಕನ್ಸಾಲೇಷನ್ ಇದು ಇದು ಕೊಡೋದು, ಸಮಾಧಾನಕರ ಬಹುಮಾನ ಅಂತ ಕನ್ನಡದಲ್ಲಿ ಏನು ಹೇಳ್ತಾರಲ್ಲ ಹಾಗೆ ಒಂದು ಒಂದೊಂದು ಸಣ್ಣ ಅಮೌಂಟಿಂದ ಕೊಡ್ತಾರೆ. ಇನ್ನು A M C charge perspectively ನೋಡ್ಬೇಕಂದ್ರೆ ಎ ಎಮ್ ಸಿ ಇಲ್ಲ ಇದರಲ್ಲಿ ಬ್ರೋ ಶೂನ್ಯದಲ್ಲಿ, ಅದೊಂದು ಹೇಳಬೇಕಾಗಿತ್ತು ಮುಖ್ಯವಾದ್ದು. ಎರಡರಲ್ಲೂ ಎ ಎಮ್ ಸಿ ಚಾರ್ಜ್ ಇದೆ. ಅದರಲ್ಲೂ ಜೆರೋದಾದಲ್ಲಿ ಮೋರ್ ದ್ಯಾನ್ ಫಿಫ್ಟಿ ತೌಸಂಡ್ ಆದರೆ ಸ್ವಲ್ಪ ಜಾಸ್ತಿನೇ ಇದೆ, ಒಂದು ರೇಂಜ್ ಇದೆ. ಇಷ್ಟಕ್ಕೆ ಝೀರೋ, ಫಿಫ್ಟಿ ಆದಂಥ ಟೂ ಲ್ಯಾಕ್ಸಿಗೆ ಒಂದು, ಟೂ ಲ್ಯಾಕ್ಸ್ ಮೇಲೆ ಒಂದಿಷ್ಟು ಅಂತ ಸೊ ರೇಂಜ್ ಥರ ಇಟ್ಬಿಟ್ಟಿದ್ದಾನೆ. ಏಂಜಲ್ ಒನ್ನಲ್ಲೂ ಅದೇ ಥರ ಒಂದು ಸ್ವಲ್ಪ ಡಿಫ್ರೆನ್ಸ್ ಇದೆ. ಆದರೆ ಜೆರೋಧಾ ಅಷ್ಟು ಅಲ್ಲ, ಕ್ವಾರ್ಟ್ರಲ್ಲಿ ಎಲ್ಲ ತೊಗೊತಾರೆ, ಶೂನ್ಯದಲ್ಲಿ ಝೀರೋ. ಅದು ಕೂಡ ಓನ್ಲಿ ಸೆಲ್ ಆರ್ಡ್ರ್ ಹಾಕಲಿಕ್ಕೆ ಶೂನ್ಯಕ್ಕೆ ಬ್ರೋಕರೇಜ್ ಕೊಡಬೇಕಾಗತ್ತೆ, ಬೇರೆಯದ್ರಲ್ಲಿ ಎಲ್ಲದಕ್ಕೂ ಕೊಡಬೇಕು. ಕೂತ್ರೆ ಚಾರ್ಜು, ನಿಂತ್ರೆ ಚಾರ್ಜು ಅನ್ನೋ ಥರ ಎಲ್ಲದಕ್ಕೂ ಇದೆ. But service wise Angel One ನನಗೆ ಇಷ್ಟ ಆಗಿದೆ. ಸೆಕೆಂಡ್ ಜೆರೋಧಾ, ಜೆರೋಧಾ ಮೊರಲ್ಲೆಸ್ ಚೆನ್ನಾಗಿದೆ ಎಲ್ಲ ಇದರಲ್ಲೂ, ಒಂದು ಆ್ಯಾವ್ರೇಜ್ ಯೂಸರ್ಸ್ಗೆ ಚೆನ್ನಾಗಿದೆ.
ಇನ್ನು ಮಿಕ್ಕಿದ್ದು ಆಲ್ಮೋಸ್ಟ್ ಎಲ್ಲ ಸೇಮ್ ಇದೆ ಎಸ್ ಎಲ್ಲ ಆಸ್ಪೆಕ್ಟಲ್ಲೂ. ಬಟ್ ಶೂನ್ಯ ಇದು ನನಗಿನ್ನೂ ತುಂಬ ಇಂಪ್ರೂವ್ ಆಗಬೇಕಂತ ಅನಿಸುತ್ತೆ. ಯಾರಾದರೂ ಬ್ರೋಕರೇಜಿಂದ ನನ್ನ ಹಣ ಕಳ್ಕೊತಿದ್ರೆ, ಅದು ಎಸ್ಪೆಷಲಿ ಏನಾಗುತ್ತೆ ಅಂದರೆ ಒಂದು ತಿಂಗಳ ಒಂದು ಎರಡು ಸಾವಿರ ಮೂರು ಸಾವಿರ ಎಲ್ಲ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಅಂದರೆ ಬ್ರೋಕರೇಜಿಂದಲೇ ಒಂದು ತರ್ಟಿ ಫೈವ್ ಫಾರ್ಟಿ ರುಪೀಸ್ ಹೋಗ್ತಿದೆ ಅಂದರೆ ಯೂಸ್ಲೆಸ್. ಸೊ ಆಗ ಶೂನ್ಯ ಅಂತದನ್ನು ಥಿಂಕ್ ಮಾಡ್ಬೋದು. ಸೊ ಇದಾಗಿತ್ತು ಈ ವಿಡಿಯೋ ಬಗ್ಗೆ, ಬ್ರೋಕರೇಜ್ ಬಗ್ಗೆ. ಮತ್ತೆ ಬೇರೆ ವಿಷಯದೊಂದಿಗೆ, ಬೇರೆ ಮಾತಿನೊಂದಿಗೆ ಮತ್ತಷ್ಟು ವಿಷಯ ಶೇರ್ ಮಾರ್ಕೆಟ್ ಜ್ಞಾನದ ವೃದ್ಧಿಗೋಸ್ಕರ ವಿಡಿಯೋಗಳು ಮಾಡ್ತಾ ಇರ್ತೀನಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ಚಾನಲ್ ಬಗ್ಗೆ ತಿಳಿಸಿ. ಅಲ್ಲಿ ತನಕ ಧನ್ಯವಾದಗಳು.